ಹಲೋ ಸ್ನೇಹಿತರೆ, ಇಲ್ಲಿ ಮಸಾಲ ಅಕ್ಕಿ ರೊಟ್ಟಿ ಮಾಡೋದಕ್ಕೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಕಪ್ಪಲ್ಲಿ 1 ಕಪ್ಪು. ಇದಕ್ಕೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ನೋಡಿ. ಮಸಾಲ ಅಕ್ಕಿ ರೊಟ್ಟಿಗೆ 2 ಸೌತೆಕಾಯಿ, 2 ಕ್ಯಾರೆಟು, ಸ್ವಲ್ಪ ಒಂದು ಹಿಡಿಯೋಷ್ಟು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಲ್ಲಿ ಶುಂಠಿ ಇದೆ, ಶುಂಠಿ ಮತ್ತು ಹಸಿಮೆಣಸಿಕಾಯಿ, ಈರುಳ್ಳಿ, ತೆಂಗಿನಕಾಯಿ ತುರಿ, ಜೀರಿಗೆ, ಉಪ್ಪು ಅದೆಲ್ಲ ಸೇರಿಸ್ಕೊಳ್ಬೇಕು. ಈಗ ಇದಿಷ್ಟನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ. ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಈ ರೀತಿಯಾಗಿ ಚೆಂದ ಮಾಡಿ ಕಲಸ್ಕೊಳ್ಬೇಕು ನೋಡಿ. ಈ ರೀತಿ ಇದೆಲ್ಲ ಹೊಂದ್ಕೊಳ್ಬೇಕು ಚೆನ್ನಾಗಿ. ಈಗ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಒಂದೇ ಸಲ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ನೀವು ನೋಡಿ ಹಾಕೊಳ್ಳಿ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಕಲಸ್ಕೊಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ತರಕಾರಿ ಎಲ್ಲ ಹಾಕೊಂಡಿರ್ತೀವಲ್ವಾ, ಅದ್ರಲ್ಲಿ ನೀರಿನ ಅಂಶ ಹೆಚ್ಚಿಗೆ ಇರುತ್ತೆ. ಮೊದಲಿಗೆ ಚಂದ ಮಾಡಿ ಕಲಸ್ಕೊಂಡು ನಂತರದಲ್ಲಿ ನೀರ್ ಹಾಕೊಂಡು ಕಲಸ್ಕೊಳ್ಬೇಕು ಸ್ನೇಹಿತರೆ. ಹಾಗೇನೆ ನೋಡಿ, ನಾವು ರೊಟ್ಟಿ ಯಾವ ರೀತಿ ಬಾಳೆ ಎಲೆ ಮೇಲೆ ತಟ್ತೀವಲ್ಲ ಅದಕ್ಕೆ ಬರ್ಬೇಕು ಸ್ವಲ್ಪ. ಅಂದ್ರೆ ಚಪಾತಿ ಹಿಟ್ಟಿನ ಅದಕ್ಕೆ ಇದು ರೊಟ್ಟಿ ಎಲ್ಲ ಮಾಡ್ತೀವಿ ನೋಡಿ, ಆ ತರ ಎಲ್ಲ ಸ್ವಲ್ಪ ತೆಳುವಾಗಿರ್ಬೇಕು ಸ್ನೇಹಿತರೆ. ನಂತರ ಸ್ವಲ್ಪ ಹೊತ್ತು ಪಕ್ಕಕ್ಕಿಟ್ಟು, ಯಾಕಂದ್ರೆ ಹಿಟ್ಟು ಎಲ್ಲದು ಚೆನ್ನಾಗಿ ಹೊಂದ್ಕೊಳ್ಬೇಕಲ್ವಾ ಕಲಸಿದ್ಮೇಲೆ. ನಂತರದಲ್ಲಿ ಬಾಳೆ ಎಲೆ ತಗೊಂಡು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ತೊಟ್ಕೊಳ್ತಾ ಇರುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಂಬಿನೇಷನ್ ಬಂದ್ಬಿಟ್ಟು ತೆಂಗಿನಕಾಯಿ ಚಟ್ನಿ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಅದ್ರಲ್ಲೂ ಈ ತರ ಮಳೆಗಾಲದಲ್ಲಿ ಈಗ ಬಿಸಿ ಬಿಸಿ ರೊಟ್ಟಿ ಕೊಡ್ತಾ ಇದ್ರೆ ಏನ್ ಸೂಪರ್ ಆಗಿರುತ್ತೆ ಗೊತ್ತಾ ಸ್ನೇಹಿತರೆ. ತರಕಾರಿ ಎಲ್ಲ ಹಾಕಿರುವಂಥದ್ದು ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಅದ್ರ ಜೊತೆಗೆ ಬಂದ್ಬಿಟ್ಟು ಬಾಳೆ ಎಲೆ ಮೇಲೆ ಮಾಡುವಂಥದ್ದು ಸ್ನೇಹಿತರೆ ತುಂಬಾನೇ ಸೂಪರ್ ಅಂತಾನೆ ಹೇಳ್ಬೋದು. ನನ್ ಮಕ್ಳಿಗೆ ಬಂದ್ಬಿಟ್ಟು ತುಂಬಾನೇ ಫೇವ್ರೆಟ್ ಯಾವಾಗ್ಲೂ. ನಂತರ ಬಾಳೆ ಎಲೆ ಮೇಲೆ ರೊಟ್ಟಿ ತಟ್ಕೊಂಡಿದ್ ನಂತರದಲ್ಲಿ ಈಗ ಹೆಂಚಿಟ್ಕೊಂಡಿದ್ದೀನಿ. ನನ್ಗೆ ಯಾವಾಗ್ಲೂ ಈ ತರದ್ದೇ ಇಷ್ಟ ಸ್ನೇಹಿತರೆ. ನೋಡಿ, ನೈಸರ್ಗಿಕವಾಗಿ ಯಾವಾಗ್ಲೂ ಏನ್ ಸಿಗುತ್ತಲ್ಲ ಅದನ್ನ ಹೆಚ್ಚಿಗೆ ಉಪಯೋಗಿಸ್ಕೊಳ್ಳೋದನ್ನ ನಾವು ಕಲಿಬೇಕು ಸ್ನೇಹಿತರೆ. ಇವಾಗಿನ ಆಡಂಬರದ ಜೀವನ ಹೋಗ್ಬಿಟ್ಟು ನಾವು ಏನೇ ಇದು ಮಾಡ್ತೀವಿ. ಹಾಗಾಗಿ ನನ್ಗೆ ಹೆಚ್ಚಿಗೆ ಏನಂದ್ರೆ ಈ ತೆಂಗಿನಕಾಯಿದ್ ಗುಂಜಿರುತ್ತಲ್ವಾ, ಅದ್ರಲ್ಲಿ ಎಣ್ಣೆ ಹಚ್ಚುವಂಥದ್ದು. ಹಾಗೇನೆ ಇದು ಕುಂಬಳಕಾಯಿ ಒಡೆದಿದ್ದೆ ಅದ್ರ ತೊಟ್ಟಿರುತ್ತಲ್ವಾ, ಆ ತೊಟ್ಟಲ್ಲಿ ಎಣ್ಣೆ ಹಚ್ಚುವಂಥದ್ದು. ಮುಂಚೆ ಎಲ್ಲ ಹಾಗೇನೆ ಮಾಡ್ತಾ ಇದ್ದು ಸ್ನೇಹಿತರೆ. ಇವಾಗೆಲ್ಲ ಏನಂತ ಈ ರೀತಿಯಾಗಿ ಬಂದು ನಾವು ಈ ರೀತಿಯಾಗಿ ಇದು ಮಾಡ್ತಾ ಇದೀವಿ ಸ್ನೇಹಿತರೆ. ಹಾಗಾಗಿ ನನ್ಗೆ ಇಷ್ಟ, ಹಾಗಾಗಿ ಅದೇ ರೀತಿಯಾಗಿ ಮಾಡ್ತಿರ್ತೀನಿ. ನಂತರ ಒಂದು ರೊಟ್ಟಿ ಹಾಕಿದ್ದೀನಲ್ವಾ, ನಂತರ ಅದು ಹೇಳೋ ಅಷ್ಟರಲ್ಲಿ ಇನ್ನೊಂದು ರೊಟ್ಟಿನ ತೊಟ್ಕೊಂಡ್ಬಿಡೋಣ. ಹಾಗೇನೆ ಬಾಳೆ ಎಲೆ ನೋಡಿ ಎಷ್ಟು ಚಂದ ಇದೆ ಸ್ನೇಹಿತರೆ, ನಿಜವಾಗ್ಲೂ ತುಂಬಾನೇ ಖುಷಿ ಅನ್ನಿಸ್ತಾ ಇರುತ್ತೆ. ನೀವು ಮಾಡ್ಕೊಂಡ್ ತಿನ್ನಿ ಸ್ನೇಹಿತರೆ, ಎಷ್ಟು ಖುಷಿ ಅನ್ಸುತ್ತೆ ನೋಡಿ. ಅದ್ರಲ್ಲೂ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಊರ್ ಕಡೆ ಎಲ್ಲ ಅಷ್ಟೇನೆ ಸ್ನೇಹಿತರೆ, ನಮ್ಮೂರ್ ಕಡೆನೂ ಹೆಚ್ಚಿಗೆ ಮಳೆ ಅಲ್ವಾ. ಅವಾಗೆಲ್ಲ ಏನ್ ಮಾತಾಡೋರು ಅಂದ್ರೆ, ಸುಮ್ನೆ ಮುದ್ದೆ ಮಾಡೋದ್ಕಿಂತ ಒಂದು ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡ್ಬಿಟ್ರೆ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ ಅಂತ ಅನ್ನೋರು. ಯಾಕಂದ್ರೆ ಅವಾಗೆಲ್ಲ ಹಸು ಕರುಗಳ್ನ ಎಲ್ಲ ಅಂದ್ರೆ ಹೊಡ್ಕೊಂಡ್ ಹೋಗೋರಲ್ವಾ ಕಾಡಿಗೆ ಮೇಯಿಸ್ಕೊಂಬರಕ್ಕೆ. ಅವಾಗ ಬಂದಾಗ ಸ್ನೇಹಿತರೆ ಚಳಿ ಆಗ್ತಾ ಇರೋದು, ಪಾಪ ಅವ್ರಿಗೂ ಮಾಡ್ಕೊಟ್ರೆ ಸ್ವಲ್ಪ ತಿಂದ್ಬಿಟ್ಟು ಬಿಸಿ ಬಿಸಿಯಾಗಿ ಬೆಂಕಿ ಕಾಯಿಸ್ಕೊಂಡು ಕೂತಿರೋರು. ಅದೆಲ್ಲ ನೆನಪಿಗೆ ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗೇನೆ ನೋಡಿ ಬಾಳೆ ಎಲೆ ಮೇಲೆ ಸರ್ವ್ ಮಾಡಿದೀನಿ ರೊಟ್ಟಿ, ಅದ್ರ ಜೊತೆಗೆ ಚಟ್ನಿ ಸ್ನೇಹಿತರೆ. ಸೂಪರ್ ತೆಂಗಿನಕಾಯಿ ಚಟ್ನಿ ಅಂತೂ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದೆರಡು ಹಸಿಮೆಣಸಿಕಾಯಿ, ತೆಂಗಿನಕಾಯಿ ತುರಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಶುಂಠಿ ಇದೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತೆ. ನಿಮ್ಗೆ ಹೇಗ ಅನ್ನಿಸ್ತು ತಿಳಿಸಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಖಂಡಿತ ನಿಮ್ಮದಾದ ಒಂದು ಲೈಕ್ ಕೊಡಿ, ಹಾಗೇನೆ ನೀವು ಮಾಡ್ಕೊಂಡು ತಿನ್ನಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಸ್ನೇಹಿತರೆ, ಇದು ಊರಿಂದ ಬಂದ ನಂತರದಲ್ಲಿ ಇನ್ನೇನ್ ಹಬ್ಬ ಹತ್ರ ಇತ್ತು, ದೀಪಾವಳಿ ಹಬ್ಬ ಸ್ನೇಹಿತರೆ. ಹಾಗಾಗಿ ಹಬ್ಬಕ್ಕೆಲ್ಲ ಮನೆ ಕ್ಲೀನ್ ಮಾಡ್ಬೇಕಾಗಿತ್ತಲ್ವಾ. ಮತ್ತೆ ಊರಿಗೆ ಹೋದ್ವಿ ಅಂತಂದ್ರೆ ತುಂಬಾನೇ ಧೂಳುನು ಆಗಿರುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಬ್ಬಕ್ಕೂ ಕ್ಲೀನ್ ಮಾಡ್ಕೊಳ್ಬೇಕು, ದಸರಾ ಹಬ್ಬಕ್ಕೂ ಕ್ಲೀನ್ ಮಾಡ್ಕೊಳ್ತೀವಿ. ತಿಂಗ್ಳಿಗೆ ಒಂದ್ಸಲ ಅಂತ ಅಂದ್ರುನು ನಾನೆಲ್ಲ ಇದು ಜಾಡು ಎಲ್ಲ ತೆಕ್ಕೊಳ್ತಾ ಇರ್ತೀನಿ. ಸ್ವಲ್ಪ ಇದು ಕಾಣಿಸ್ತೈತಂದ್ರೆ ಕ್ಲೀನ್ ಮಾಡ್ಕೊಳ್ತಿರ್ತೀನಿ. ಆದ್ರೂ ಏನಂದ್ರೆ ನಮ್ಗೆ ತುಂಬಾನೇ ಧೂಳು, ಹಿಂದೂನು ಏನಂದ್ರೆ ವೆಹಿಕಲ್ಸ್ಗಳು ಓಡಾಡ್ತವೆ, ಮುಂದೂನು ವೆಹಿಕಲ್ಸ್ಗಳು ಓಡಾಡ್ತವೆ. ಹಾಗಾಗಿ ತುಂಬಾನೇ ಧೂಳು ಅಂದ್ರೆ ವಿಪರೀತ ಬರ್ತಿರುತ್ತೆ ಸ್ನೇಹಿತರೆ. ಆದ್ರೆ ಬಂದ್ರುನು ನಾವು ಕ್ಲೀನ್ ಮಾಡ್ಕೊಳ್ತಾ ಇರ್ಬೇಕು ಸ್ನೇಹಿತರೆ. ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದನ್ನ ನಾನು ಮಾಡ್ಕೊಳ್ತಾ ಇರ್ತೀನಿ. ಈಗ ಹಬ್ಬ ಅಂದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೇಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಊರಿಂದ ಬಂದಿದ ನಂತರದಲ್ಲಿ ನನಗೂ ಸ್ವಲ್ಪ ಎಲ್ಲ ಊರಿಂದ ಬಂದ್ಮೇಲೆ ಆ ಕಡೆದೇ ಗುಂಗಲ್ಲಿ ಇರ್ತೀನಿ ಅಂತಾನೆ ಹೇಳ್ಬೋದು. ನಂತರ ಇನ್ನೂ ಸ್ವಲ್ಪ ಕುತ್ಕೊಂಡ್ ಬಂದಿರ್ತೀವಲ್ಲ ಸ್ನೇಹಿತರೆ, ಕೈಗೆ ಏನಂದ್ರೆ ಕಾಲುಗಳು ಸ್ನೇಹಿತರೆ ಒಂದೊಂದ್ ಕಾಲು ಇಷ್ಟಿಷ್ಟು ದಪ್ಪ ಉಬ್ಬಿರುತ್ತೆ. ಒಂದೆರಡು ದಿನದ ತನಕ ನಮಿಗೂ ಸ್ವಲ್ಪ ಕಷ್ಟನೇ ಆಗ್ತಾ ಇರುತ್ತೆ. ಆದ್ರೂ ಮಾಡ್ಕೊಳ್ಳೇಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಮಳೆ ಬೇರೆನೋ ಇತ್ತಲ್ವ, ಸ್ವಲ್ಪ ಹನಿ ಬರುವಂಥದ್ದು ಈ ರೀತಿಯಾಗಿತ್ತು. ಹಾಗೇನೆ ಬಟ್ಟೆಗಳೆಲ್ಲ ವಾಶ್ ಮಾಡುವಂಥದ್ದು ತುಂಬಾನೇ ಇತ್ತು ಸ್ನೇಹಿತರೆ. ಒಂದೊಂದೇ ಆಗಿನೇ ಕೆಲಸಗಳ ನಿಧಾನಕ್ಕೆ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಧಾನಕ್ಕೆ ಮಾಡ್ಕೊಳ್ತೀನಿ. ಎಲ್ಲದನ್ನು ಒಂದೇ ಸಲ ಮಾಡಿ ಇದನ್ನ ಮಾಡೋದಕ್ಕೆ ಹೋಗಲ್ಲ ಸ್ನೇಹಿತರೆ. ಯಾವಾಗ್ಲೂ ಅಷ್ಟೇನೆ, ನನಗೆ ಎಷ್ಟು ಸಾಧ್ಯ ಅನ್ನಿಸ್ತಾ ಇರುತ್ತಲ್ಲ ಅಷ್ಟಿದಕ್ಕೆ ನಾನು ಮಾಡ್ಕೊಳ್ತಾ ಇರುವಂಥದ್ದು. ಈಗ ಆರಾಮಿಲ್ಲ ಅಂತ ಏನ್ ಮಲ್ಕೊಂಡ್ವಿ ಅಂತಂದ್ರೆ ಯಾರು ಬಂದು ನೋಡೋದಿಲ್ಲ ಸ್ನೇಹಿತರೆ. ಮತ್ತೆ ನಾವೇ ಎದ್ ನಾವೇ ಮಾಡ್ಕೊಂಡ್ ತಿನ್ಬೇಕು. ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಸ್ನೇಹಿತರೆ. ಏನ್ ಆತರ ಪಟ್ಟೆಲ್ಲ ಒಂದೇ ಸಲ ಮಾಡಿ ಹಾಕ್ಬೇಕನ್ನುವಂಥದ್ದೇನಿಲ್ಲ. ಹಾಗಾಗಿ ನಿಧಾನಕ್ಕೆ ಇದು ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಅನ್ಕೊಳ್ಬೇಕು. ಯಾಕಂದ್ರೆ ಗೋಡೆ ಮೇಲೂ ಎಲ್ಲ ಧೂಳೆಲ್ಲ ಕುಂತಿರುತ್ತಲ್ವಾ, ಹಾಗಾಗಿ ಈ ರೀತಿ ಅನ್ಕೊಂಡ್ಬಿಟ್ರೆ ಎಲ್ಲ ಕ್ಲೀನಾಗಿ ಬರುತ್ತೆ ಸ್ನೇಹಿತರೆ.
ತುಂಬಾನೇ ಚಂದನೂ ಅನ್ಸುತ್ತೆ. ಧೂಳೆಲ್ಲ ತೆಗೆದಾಗ ಎಲ್ಲ ಬಟ್ಟೆ ಎಲ್ಲ ಕ್ಲೀನಾಗಿ, ಏನಂದ್ರೆ ಈ ಬೆಡ್ಶೀಟ್ಗಳು ಎಲ್ಲ ವಾಶ್ ಮಾಡಿ ಅವತ್ತಿನ ದಿವಸ ನೋಡಿ ಮನೆ ಎಷ್ಟು ಚಂದ ಅನ್ಸುತ್ತೆ. ನಂತರ ಫ್ರಿಜ್ ಎಲ್ಲ ಅದನ್ನು ಎಲ್ಲದನ್ನು ಕ್ಲೀನ್ ಮಾಡಿ ಎಲ್ಲ ತೊಳೆದ್ಬಿಟ್ಟು ಈ ರೀತಿಯಾಗಿ ಒರೆಸಿ ಬಟ್ಟೆಯಲ್ಲಿ ಸ್ವಲ್ಪ ಫ್ಯಾನ್ ಗಾಳಿಗೆ ಇಟ್ಟಿದ್ದೀನಿ ಸ್ನೇಹಿತರೆ.
ತೆಂಗಿನಕಾಯಿ ತುರಿ ಸ್ನೇಹಿತರೆ, ಫ್ರೆಶ್ ಆಗಿದೆ ನೋಡಿ, ಎಷ್ಟು ಚೆಂದ ಇದೆ.
ನಮ್ಮ
ತುರಿದಿಟ್ಕೊಂಡಿದ್ದೀನಿ ಸಾಂಬಾರಿಗೆ, ಕಾಳಿಗೆ ಎಲ್ಲ ಒಗ್ಗರಣೆ ಹಾಕೋಕ್ಕೆ ಬೇಕಲ್ವ ಸಾಂಬಾರಿಗೆ, ಹಾಗಾಗಿ ನೋಡಿ ತುಂಬಾ ಚೆನ್ನಾಗಿ ಫ್ರೆಶ್ ಆಗಿದೆ. ಇಲ್ಲಿ ಬಸ್ಸಾರು ಮಾಡೋದಕ್ಕೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ಬೋದು, ಚೆನ್ನಾಗಿರುತ್ತೆ. ತೊಳೆದ್ಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಈ ರೀತಿಯಾಗಿ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಜವಾರಿ ಬೆಳ್ಳುಳ್ಳಿ, ತುಂಬಾ ಒಳ್ಳೆಯದು ಸ್ನೇಹಿತರೆ ಆರೋಗ್ಯಕ್ಕೆ. ಸಣ್ಣ ಸಣ್ಣದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಪುಟ್ಟ ಪುಟ್ಟದಾಗಿದೆಯಲ್ಲ. ಇದರಲ್ಲಿ ಸುಲಿದು ಬಿಟ್ಟರೆ ಇದನ್ನು ಎಷ್ಟೊಂದು ಬೆಳ್ಳುಳ್ಳಿ ಆಗುತ್ತೆ ಗೊತ್ತಾ. ಊರಲ್ಲಿ ತೊಗೊಂಡು ಬಂದಿದ್ದಂಥದ್ದು ಸ್ನೇಹಿತರೆ. ಇದು ಒಂದು ಗೆಡ್ಡೆ ಹಾಕಿರೋ ಸಾಕು, ಅಷ್ಟು ಪರಿಮಳ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೇಕಂದರೆ ಇದ್ರ ಜೊತೆಗೆ ಹಾಕ್ಕೊಳ್ಬೋದು, ಸಪ್ರೇಟಾಗಿ ಬೇಕಂದ್ರೂ ಹುರ್ಕೊಳ್ಬೋದು. ಇಲ್ಲಿ ಬೇರೆ ಬೇರೆಯಾಗಿ ಹುರ್ಕೊಳ್ತೀನಿ ನೋಡಿ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಈರುಳ್ಳಿ ಸ್ನೇಹಿತರೆ, ಒಂದು ಗೆಡ್ಡೆ ಈರುಳ್ಳಿ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಅಷ್ಟೇ. ಈರುಳ್ಳಿ ಬೇಡ ಅಥವಾ ಇದು ಎಣ್ಣೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈರುಳ್ಳಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಜೀರಿಗೆ ಎಲ್ಲ ಹಾಕ್ಕೊಳ್ಬೇಕು. ಜೀರಿಗೆ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಒಂದು ಸ್ಪೂನಷ್ಟು ಜೀರಿಗೆ. ಈ ಬಸ್ಸಾರಿಗೆ ಏನಂದರೆ ಈ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮೇನ್ ಸ್ನೇಹಿತರೆ. ಇದಿದ್ರೇ ಅದು ರುಚಿ ಬೇರೆಯೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲ ತಣ್ಣಗಾಗೋವರೆಗೂ ಬಿಡಬೇಕು. ನಂತರದಲ್ಲಿ ನಾವು ರುಬ್ಕೊಳ್ಳೋದು. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಅದರ ಜೊತೆಗೆ ಬೇಯಿಸಿರುವಂಥ ಸ್ವಲ್ಪ ಕಾಳು ಸ್ನೇಹಿತರೆ. ಹುರುಳಿ ಕಾಳದೇ ಹೆಚ್ಚಿಗೆ ನಾನು ಬಸ್ಸಾರು ಮಾಡುವಂಥದ್ದು ಸ್ನೇಹಿತರೆ. ತುಂಬ ಇಷ್ಟ ನಮಗೆ, ಹಾಗಾಗಿ ನಾನು ಹೆಚ್ಚಿಗೆ ಇದನ್ನೇ ಮಾಡುವಂಥದ್ದು. ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ತೆಂಗಿನಕಾಯಿ ತುರಿ ತೆಂಗಿನಕಾಯಿ ತುರಿನೂ ನೋಡಿ ಹಾಕ್ಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪು. ಅದಾಗಿದ್ಮೇಲೆ ಹುಣಸೆಹಣ್ಣು ಸ್ನೇಹಿತರೆ, ನೋಡಿ ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ರುಬ್ಕೊಳ್ಳೋ ಟೈಮಿಗೆ ಹಾಕ್ಕೊಳ್ತೀನಿ.
ಈ ರುಬ್ಬೋದಿಕ್ಕೆ ಸ್ನೇಹಿತರೆ ಈ ಸೊಪ್ಪೆಲ್ಲ ಇರುತ್ತಲ್ವಾ, ಈ ನುಗ್ಗೆ ಸೊಪ್ಪು ಹೆಚ್ಚಿಗೆ ಹಾಕೊಂಡು ನಾವು ಕಾಳು ಬರೀ ಅಷ್ಟೇ ಹಾಕೊಳ್ಬೇಕು.
ಇಷ್ಟನ್ನು ರುಬ್ಕೊಳ್ಳೋಣ.
ನುಗ್ಗೆ ಸೊಪ್ಪೆಲ್ಲ ಹಾಕೊಂಡು ರುಬ್ಬಿದ್ವಿ ಅಂತ ಅಂದ್ರೆ ತುಂಬಾನೇ ಒಂಥರ ಮದುಡ್ ತರ ಅನ್ನಿಸ್ತಾ ಇರುತ್ತೆ. ನಮ್ಮನೇಲಂತೂ ಸ್ವಲ್ಪ ಅದು ಉಗುರು ತರ ಅನ್ನಿಸ್ತಾ ಇರುತ್ತಲ್ವಾ, ಹಾಗಾಗಿ ಊಟನೇ ಮಾಡಲ್ಲ. ಹಾಗಾಗಿ ಕಾಳು ಮಾತ್ರ ಹಾಕೊಂಡಿರ್ತೀನಿ. ಮೊಳಕೆ ಹುರುಳಿ ಕಾಳು, ಹಲಸಿನ ಬೀಜ, ನುಗ್ಗೆ ಸೊಪ್ಪು ಹಾಕಿ ಮಾಡಿದ್ರೆ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನಂತರ ರುಬ್ಕೊಂಡಿದ್ಮೇಲೆ ಇಲ್ಲಿ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಸಿಂಪಲ್ ಒಗ್ಗರಣೆ, ಇನ್ನೇನು ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಬೇಕು. ಹಾಗೇನೆ ಸಾಂಬಾರ್ ಕುದಿಸೋದಿಕ್ ಹೋಗ್ಬಾರ್ದು ಸ್ನೇಹಿತರೆ. ಒಗ್ಗರಣೆ ಬಿಸಿಯಲ್ಲಿ ಅಷ್ಟೇ ಇರ್ಬೇಕು ಸ್ನೇಹಿತರೆ. ಅವಾಗ ಮಾತ್ರ ಸಾಂಬಾರ್ ರುಚಿ ಕೊಡುವಂಥದ್ದು. ಬಸ್ಸಾರು ಸ್ನೇಹಿತರೆ ತುಂಬಾನೇ ರುಚಿ ಕೊಡುವಂಥದ್ದು. ಬೇರೆ ಸಾರೆಲ್ಲ ಕುದಿಸ್ಕೋಬೇಕು, ಆದ್ರೆ ಬಸ್ಸಾರು ಅವಾಗಿನ ಟೈಮಿಗೆ ಹಾಗೇನೆ ಊಟ ಮಾಡೋದ್ರಿಂದ ಸಖತ್ತಾಗಿರುತ್ತೆ ಸ್ನೇಹಿತರೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದೀನಿ ನೋಡಿ. ಹಾಗೇನೆ ಸೊಪ್ಪು ಎಲ್ಲ ಒಗ್ಗರಣೆ ಹಾಕಿದಂಥದ್ದು ವಿಡಿಯೋ ನಾನು ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.